ಬಸ್ನಲ್ಲಿ ಸೀಟಿಗಾಗಿ ಮಹಿಳೆಯರ ರಂಪಾಟ. ಚಿಂತಾಮಣಿಯಿಂದ ಗಂಗಾವತಿಗೆ ಹೋಗುವ ಬಸ್ನಲ್ಲಿ ಘಟನೆ. ಶಕ್ತಿ ಪ್ರದರ್ಶನಕ್ಕೆ ಇಳಿಯುತ್ತಿರುವ ಮಹಿಳೆಯರು. ಚಿಂತಾಮಣಿ ಸರ್ಕಾರದ ಉಚಿತ ಗ್ಯಾರಂಟಿ ಶಕ್ತಿ ಯೋಜನೆಯನ್ನು ಬಳಕೆ ಮಾಡಿಕೊಂಡ ಮಹಿಳೆಯರು ಬಸ್ಗಳಲ್ಲಿ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಇಳಿಯುತ್ತಿರುವುದು ಕಂಡುಬರ್ತಿದೆ. ಚಿಂತಾಮಣಿಯಿಂದ ಗಂಗಾವತಿಗೆ ಹೋಗುವ ಬಸ್ನಲ್ಲಿ ಸೀಟಿಗಾಗಿ ಮಹಿಳೆಯರ ರಂಪಾಟ ನಡೆಯಿತು. ಗಂಗಾವತಿ ಬಸ್ಗೆ ಎಂಬತ್ತು ತೊಂಬತ್ತು ಮಂದಿ ಪ್ರಯಾಣಿಕರು ಹತ್ತಿದ್ರು. ಗಂಗಾವತಿ ಬಳ್ಳಾರಿ ಕಡೆ ಹೋಗುವ ಮಹಿಳೆಯರು ಸೀಟುಗಳಿಗಾಗಿ ವಾಗ್ವಾದ, ಗಲಾಟೆ, ಕೈಕೈ ಮಿಲಾಯಿಸಿಕೊಂಡು ಶಕ್ತಿ ಪ್ರದರ್ಶನ ಮಾಡ್ತಿದ್ರು. ಬಕ್ರೀದ್ ಹಬ್ಬಕ್ಕೆ ಬಂದಿರುವವರು ಜೊತೆಗೆ ಭಾನುವಾರದ ಸಂತೆಗಾಗಿ ಬಂದಿರುವ ಪ್ರಯಾಣಿಕರಿಂದ ಬಸ್ಗಳು ತುಂಬಿ ತುಳುಕ್ತಿವೆ. ಬೆಂಗಳೂರು ಹಾಗೂ ದೂರದ ನಗರಗಳಿಗೆ ಹೋಗುವ ಎಲ್ಲಾ ಬಸ್ಗಳ ಕಥೆಯೂ ಇದೇ ಆಗಿದೆ. ಮಹಿಳೆಯರ ಜಗಳ ಬಿಡಿಸಿ ಸಾಕಾಗಿದೆ ಎಂದು ನಿರ್ವಾಹಕರೊಬ್ಬರು ಗೊಣಗಾಡಿದರು. ಪುರುಷರ ಗಲಾಟೆಯನ್ನು ಬೇಕಾದರೆ ಬಿಡಿಸಬಹುದು, ಮಹಿಳೆಯರ ಗಲಾಟೆಯನ್ನು ಬಿಡಿಸುವುದು ಕಷ್ಟ. ಕೆಲವು ಮಹಿಳೆಯರು ಹೊಡೆದಾಟ ಬಡಿದಾಟ ಮಾಡಿಕೊಳ್ಳುತ್ತಿರುವವರನ್ನು ಸಮಾಧಾನಪಡಿಸದೆ ಮಜಾ ಪಡೆಯುತ್ತಿರುತ್ತಾರೆ. ಮಹಿಳೆಯರ ದರ್ಬಾರ್ ಜಾಸ್ತಿ ಆಗಿದೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡುವುದು ತಲೆನೋವಾಗಿದೆ ಎಂದು ನಿರ್ವಾಹಕರು ಅವಲತ್ಕೊಳ್ತಾರೆ. ಸರ್ಕಾರದ ಶಕ್ತಿ ಯೋಜನೆ ಜಾರಿಯಾದ ದಿನದಿಂದಲೂ ಬಹುತೇಕ ಇದೇ ಪರಿಸ್ಥಿತಿ ಇದೆ. ವಿಶೇಷವಾಗಿ ಪುಣ್ಯಕ್ಷೇತ್ರಗಳು ಮತ್ತು ದೂರ ದೂರದ ನಗರಗಳಿಗೆ ಹೋಗುವ ಬಸ್ಗಳಲ್ಲಿ ಪ್ರಯಾಣಿಕರ ಒತ್ತಡ ಅಧಿಕವಾಗಿರ್ತದೆ. ಶಕ್ತಿ ಯೋಜನೆಯಿಂದ ಪ್ರಯಾಣಿಕರ ಸಂಖ್ಯೆ ಅಧಿಕವಾಗಿರುವುದೇ ಸಮಸ್ಯೆಗೆ ಕಾರಣವಾಗಿದೆ ಎಂದು ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಹೇಳ್ತಾರೆ. ಭಾನುವಾರ ಬೇರೆ ಬಸ್ಗಳನ್ನು ಹೊಂದಾಣಿಕೆ ಮಾಡಿಕೊಂಡು ಎಂಟು ಬಸ್ಗಳನ್ನು ಹೆಚ್ಚಾಗಿ ಬೆಂಗಳೂರಿಗೆ ಓಡಿಸಲಾಗಿದೆ. ಪ್ರಯಾಣಿಕರು ಹೆಚ್ಚಾಗಿದ್ದಾರೆ, ಅದಕ್ಕೆ ತಕ್ಕಂತೆ ಬಸ್ ಮತ್ತು ಸಿಬ್ಬಂದಿ ಸಂಖ್ಯೆ ಹೆಚ್ಚಾಗಿಲ್ಲ, ಬಸ್ಗಳ ಕೊರತೆಯಾಗಿದೆ ಎಂದು ಸಾರಿಗೆ ಅಧಿಕಾರಿಗಳು ಅಸಹಾಯಕತೆ ವ್ಯಕ್ತಪಡಿಸುತ್ತಾರೆ.
ಮಾರಾಟ ಮಾಡೋದು
ಕತ್ತು ಸರ್, ನಾವು ಡೈಲಿ ಮಾಡ್ತಾನೆ ಇರ್ತೀವಿ ಸರ್. ನಾವು ಒಂದಿನನೂ ಬಿಡಲ್ಲ ಸರ್.
ये बस आप तुम्हारे कहाँ जा रहे? बेंगलुरु से?
ಬೆಂಗಳೂರು, ಬೆಂಗಳೂರು ಯಾಕೆ?
ಬೆಂಗಳೂರು ಟು
ಹ್ಞೂ.
वो बस से वीडियो करना।